ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮ್ಗೆ ಆರ್ಮೋಲ್ ಟೈಟ್ ಏನಿಗೆ ಬರುತ್ತೆ, ಸೊ ಆರ್ಮೋಲ್ ಟೈಟ್ ಅಂದ್ರೆ ಈ ರೀತಿ ಕೈ ಎತ್ತಕ್ಕಾಗಲ್ಲ, ಈ ರೀತಿ ಕೈ ಆಡ್ಸಕ್ಕಾಗಲ್ಲ, ತುಂಬಾ ಫಿಟ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಆರ್ಮೋಲ್ ಟೈಟ್ ಏನಿಗೆ ಬರುತ್ತೆ ಅನ್ನುವ ಕಂಪ್ಲೀಟ್ ಮಾಹಿತಿ ತೋರ್ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಜೂನ್ ಹದಿನೈದನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಜೂನ್ ಹದಿನೈದನೇ ತಾರೀಕಿಂದ ಬೇಸಿಕ್ ಟೈಲರಿಂಗ್ ಆನ್ಲೈನ್ ಕ್ಲಾಸ್ ನ ಶುರು ಮಾಡ್ತಾ ಇದ್ದೀನಿ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಅಥವಾ ಸ್ಕ್ರೀನ್ ಮೇಲೆ ಇರೋ ಶೋ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್, ಆ ನಂಬರ್ ವಾಟ್ಸ್ಆಪ್ ಮಾಡಿ ನೀವು ಲಿಂಕ್ ಕೇಳಿದ್ರೆ ಅಲ್ಲೂ ಕೂಡ ಕೊಡ್ತೀವಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಹೇಗೆ ಕಟಿಂಗ್ ಮಾಡ್ಕೊಳ್ಬೇಕು, ಸೊ ಆರ್ಮೋಲ್ ಟೈಟ್ ಅನ್ನೋದು ಏನಿದೆ, ಸೊ ಇದಕ್ಕೆ ನೀಟಾಗಿ ಕಟಿಂಗ್ ಮಾಡ್ಕೊಳ್ಬೇಕು, ಎಲ್ಲಿ ಎಡುತ್ತೀರಾ, ಏನ್ ಪ್ರಾಬ್ಲಮ್, ಅದ್ರ ಬಗ್ಗೆ ನಾನು ನಿಮ್ಗೊಂದು ಕಟಿಂಗ್ ಮಾಡಿ ಕ್ಲಾರಿಟಿ ಕೊಡ್ತೀನಿ. ಸೊ ಇದು ನನಗೆ ಅಳತೆ ಕೊಟ್ಟಿರುವಂತಹ ಬ್ಲೌಸು. ಸೊ ಇದರಲ್ಲಿ ಮೇನ್ ಪ್ರಾಬ್ಲಮ್ ಇರೋದು ಏನಪ್ಪಾ ಅಂತ ಅಂದ್ರೆ ಈ ಆರ್ಮೋಲ್ ರೌಂಡ್ ಇದೆಯಲ್ಲ, ಈ ಆರ್ಮೋಲ್ ರೌಂಡ್ ಹತ್ರ ಟೈಟ್ ಆಗುತ್ತೆ, ಹಾಗೆ ಕೈ ಎತ್ತಿ ಆಡ್ಸಕ್ಕಾಗಲ್ಲ. ಸೊ ಇದು ಫಿಟ್ ಬರುತ್ತೆ. ಸೊ ಏನಕ್ಕೆ ಮತ್ತೆ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡಿ ನಾನು ಅವ್ರಿಗೆ ಬೇರೆ ಬ್ಲೌಸ್ ನ ಸ್ಟಿಚ್ ಮಾಡ್ಬೇಕು. ಸೊ ಅದಕ್ಕೆ ಏನ್ ಕಾರಣ, ಸೊ ಅದನ್ನ ಹೇಳ್ತೀನಿ. ಫಸ್ಟಿಗೆ ಇಲ್ಲಿ ಇದಕ್ಕೆ ಟೈಟ್ ಬಂದಿರೋದಕ್ಕೆ ಕಾರಣ ಈ ಆರ್ಮೋಲ್ ರೌಂಡ್ ಅವ್ರ ಸೈಜ್ಗೆ, ಇದು ಬಂದು ಫಾರ್ಟಿ ಸೈಜ್ ಬ್ಲೌಸ್ ಇದು, ಅವ್ರ ಸೈಜ್ಗೆ ಈ ಆರ್ಮೋಲ್ ರೌಂಡ್ ಬಂದು ಕಡಿಮೆ ಇದೆ. ಸೊ ಒಂದು ಇನ್ನೊಂದು ಈ ಆರ್ಮೋಲ್ ರೌಂಡ್ ಕಡಿಮೆ ಆಗಿರೋದ್ರಿಂದ ಚೆಸ್ಟ್ ಮೆಷರ್ಮೆಂಟ್ ನ ಇಲ್ಲಿಗೆ ಮಾರ್ಕ್ ಆಗಿ ಸ್ಟ್ರೈಟ್ ಸ್ಟಿಚ್ ಹಾಕಿದ್ದಾರೆ. ಸೊ ಇಲ್ಲಿಂದ ಇಲ್ಲಿವರೆಗೂ ಸ್ಲೀವ್ ಈ ಆರ್ಮೋಲ್ ರೌಂಡ್ ಟೈಟ್ ಆಗಿರೋದಕ್ಕೆ ಏನಾಗಿದೆ, ಇವ್ರದ್ದು ಸ್ಲೀವ್ ರೌಂಡ್ ಇಷ್ಟೇ ಇರುತ್ತೆ, ಇದು ಕರೆಕ್ಟೇ ಇರುತ್ತೆ. ಇಲ್ಲಿಂದ ಅವರು ಬಂದಾಗ ಸ್ಟ್ರೈಟ್ ಸ್ಟಿಚ್ ಹಾಕ್ಬೇಕಲ್ಲ, ಅವಾಗ ಏನ್ ಬರುತ್ತೆ, ಸ್ಟ್ರೈಟ್ ಸ್ಟಿಚ್ ಹಾಕೊಂಡ್ ಬರ್ತಾರಲ್ಲ, ಈ ಆರ್ಮೋಲ್ ರೌಂಡ್ ಕಡಿಮೆ ಆಗಿರೋದ್ರಿಂದ ಇಲ್ಲಿಂದ ಇಲ್ಲಿಗೆ ಈ ಮೆಷರ್ಮೆಂಟ್, ಅಂದ್ರೆ ಇಲ್ಲಿಂದ ಇಲ್ಲಿಗೆ ಈ ಮೆಷರ್ಮೆಂಟ್ ಕಡಿಮೆ ಆಗಿದೆ. ಇದು ಕರೆಕ್ಟ್ ಇದೆ, ಈ ತೋಳಿನ ಸುತ್ತಳತೆ ಏನಿದೆ ಇದು ಕರೆಕ್ಟ್ ಇದೆ. ಈ ಆರ್ಮೋಲ್ ಚಿಕ್ಕದ ರೌಂಡ್ ಚಿಕ್ಕದಾಗಿರೋದ್ರಿಂದ ಇಲ್ಲಿಂದ ಈ ಮೆಷರ್ಮೆಂಟ್ ಕಡಿಮೆ ಆಗುತ್ತೆ ಸ್ಟ್ರೈಟ್ ಸ್ಟಿಚ್ ಹಾಕುವಾಗ. ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಆರ್ಮೋಲ್ ರೌಂಡು ಟೈಟ್ ಇರುತ್ತೆ. ಸೊ ಇಲ್ಲಿಂದ ಇಲ್ಲಿ ಸ್ಟಿಚ್ ಹಾಕುವಾಗ ಮೆಷರ್, ನಾವಿಲ್ಲಿ ಇಲ್ಲಿ ಮೆಷರ್ ಹಾಕೊಂಡು ಇಲ್ಲಿ ಮೆಷರ್ ಹಾಕೊಂಡು ಸ್ಟಿಚ್ ಹಾಕ್ತಿವಲ್ವಾ, ಆ ಅವಾಗ ಏನಾಗುತ್ತೆ, ಇಲ್ಲಿ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಸೊ ಇದು ಕಾರಣ ಕೈ ಎತ್ತಿ ಆಡ್ಸಕ್ಕಾಗಲ್ಲ, ಮತ್ತೆ ಆರ್ಮೋಲ್ ಫಿಟ್ ಹತ್ರ ತುಂಬಾ ಟೈಟ್ ಆಗುತ್ತೆ. ಇನ್ನೂ ಜಾಸ್ತಿ ಟೈಟ್ ಮಾಡಿದ್ರೆ ಆ ನಾವು ಬ್ಲೌಸ್ ವೇರ್ ಮಾಡುವಾಗ ಕೈಯಿಂದ ಅದು ಮೇಲೆ ಹೋಗಲ್ಲ, ಅವಾಗ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ, ಓಕೆನಾ? ಸೊ ಇದನ್ನ ಸಾಲ್ವ್ ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತು ತೋರಿಸ್ತೀನಿ. ಇದು ನಲವತ್ತು ಇಂಚು ಇದೆ ಸುತ್ತಳತೆಯ ಬ್ಲೌಸ್ ಇದು. ಸೊ ಉದ್ದ ಇವ್ರದ್ದು ರೆಡಿ ಹದಿಮೂರುವರೆ ಇಂಚು, ಅದಕ್ಕೆ ನಾನು ಒಂದ್ ಇಂಚು ಸೇರಿಸಿ ಹದಿನಾಲ್ಕೂವರೆ ಇಂಚಿಗೆ ಮಾರ್ಕ್ ಹಾಕಿದ್ದೀನಿ ಉದ್ದ ಬ್ಯಾಕ್ ಪಾರ್ಟ್ ಇದು. ಸೊ ಹಂಗಾಗಿ ಸೊ ಇವ್ರದ್ದು ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ. ಸೊ ಪ್ರತಿಯೊಂದ್ಸರಿನೂ ಹೇಳ್ತೀನಿ, ನಾವು ಶೋಲ್ಡರ್ ಮತ್ತೆ ಆರ್ಮೋಲ್ ಆರ್ಮೋಲ್ ಅನ್ನೋದಕ್ಕಿಂತ ಶೋಲ್ಡರ್ ನ ಫಸ್ಟ್ ನಾವು ಮಾರ್ಕ್ ಮಾಡಕ್ ಮುಂಚೆ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ, ಸೊ ಅದನ್ನ ನಾವು ನೋಡ್ಕೊಳ್ಬೇಕಾಗತ್ತೆ.
ಯಾವಾಗಲೂ ನಾನು ಶೋಲ್ಡರ್ ಇಡೋಕ್ಕೆ ಮುಂಚೆ ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಅಂತ ಫಸ್ಟ್ ನೋಡಿ ಆಮೇಲೆ ಶೋಲ್ಡರ್ ಇಡಬೇಕಲ್ವಾ. ಏನಕ್ಕೆ ಅಂತಂದರೆ ಕಾಲರ್ ನೆಕ್ ಆದರೆ ಫುಲ್ ಶೋಲ್ಡರ್ ಇಡಬೇಕು. ಡೀಪ್ ಎಷ್ಟು ಕಡಿಮೆ ಇರುತ್ತೆ ಅಷ್ಟು ಶೋಲ್ಡರ್ ಜಾಸ್ತಿ ಇರುತ್ತೆ, ಡೀಪ್ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಶೋಲ್ಡರ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಶೋಲ್ಡರ್ ಬಗ್ಗೆ ನಾನು ಆಲ್ರೆಡಿ ಸುಮಾರು ವಿಡಿಯೋಸ್ ಹಾಕಿದ್ದೀನಿ, ಹೇಗೆ ಮೈನಸ್ ಮಾಡ್ಕೊಳ್ಬೇಕಂತ. ನೋಡಿಲ್ಲ ಅಂದರೆ ಚಾನಲ್ ಚೆಕ್ ಮಾಡಿ, ನಿಮ್ಗೆ ವಿಡಿಯೋ ಸಿಗುತ್ತೆ. ಸೊ ಇದರಲ್ಲಿ ಎಷ್ಟಿದೆ? ಸೊ ಇದರಲ್ಲಿ ಎಂಟೂವರೆ ಇಂಚಿದೆ, ಓಕೆನಾ? ಎಂಟೂವರೆ ಇಂಚಿಗೆ ಅರ್ಧ ಇಂಚು ಸೇರಿಸಿ ಒಂಬತ್ತು ಇಂಚಿಗೆ ನಾನು ಬ್ಯಾಕಲ್ಲಿ ಡೀಪ್ನ ಮಾರ್ಕ್ ಹಾಕ್ತೀನಿ, ಜಸ್ಟ್ ಇಷ್ಟಿದೆ ಅಂತ ನಮಗೆ ಒಂದು ಗೊತ್ತಾಗಕ್ಕೆ. ಸೊ ಇವ್ರದ್ದು ಫಾರ್ಟಿ ಸೈಜ್ ಇವ್ರದ್ದು. ಸೊ ಹಾಗಾಗಿ ನಾನಿಲ್ಲಿ ನೆಕ್ ವಿಡ್ತ್ ನಾನು ಎರಡು ಕಾಲು ಇಂಚ್ ಇಟ್ಟಿದ್ದೀನಿ. ಎಂಟೂವರೆ ಅಂದರೆ ತುಂಬ ಹೆವಿ ಡೀಪ್ ಅಲ್ಲ, ತುಂಬ ಕಡಿಮೆ ಡೀಪ್ ಅಲ್ಲ, ನಾರ್ಮಲ್ ಡೀಪ್, ಓಕೆನಾ? ಸೊ ಹಾಗಾಗಿ ಇಲ್ಲಿ ತುಂಬಾ ಶೋಲ್ಡರ್ ಕಡಿಮೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಸಪೋಸ್ ಇದೇ ಹನ್ನೊಂದು ಇಂಚು ಹತ್ತು ಇಂಚು ಡೀಪ್ ಇದ್ದಿದ್ರೆ ಇದೇ ಸೈಜ್ಗೆ ನಾನಿಲ್ಲಿ ಎರಡು ಕಾಲು ಇಂಚು ಬದಲು ಎರಡು ಇಂಚು ನೆಕ್ ಅಗಲ ಇಡ್ತಿದ್ದೆ. ಸೊ ಶೋಲ್ಡರ್ ನೆಕ್ ವಿಡ್ತ್ ಏನಿದೆ ಇಲ್ಲಿಂದ ನಾನು ಮೂರು ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಜಸ್ಟ್ ಇಲ್ಲಿ ನಾನು ಎರಡು ಮುಕ್ಕಾಲು ಇಂಚು ಶೋಲ್ಡರ್ ಇಟ್ಟಿದ್ದೆ. ಅಂದರೆ half inch complete neck width ಹಾಗೆ ಶೋಲ್ಡರ್ ಎರಡೂ ಸೇರಿ ಕಂಪ್ಲೀಟ್ ಆಗಿ ನಾನು ಹಾಫ್ ಇಂಚ್ ಅಷ್ಟೇ ಕಡಿಮೆ ಮಾಡ್ತಾ ಇದ್ದಿದ್ದು. ಸೊ ಇವಾಗ ಟೋಟಲ್ ಶೋಲ್ಡರ್ ಎಷ್ಟಾಯ್ತು ಇವ್ರದ್ದು? ಐದು ಕಾಲು ಇಂಚ್ ಆಯಿತು. ಐದು ಕಾಲು ಇಂಚ್ಗೆ ಅರ್ಧ ಇಂಚು ಸೇರಿಸಿ ಐದು ಮುಕ್ಕಾಲು ಇಂಚ್ಗೆ ಆರ್ಮೋಲ್ ಲೆಂತ್ನ ಮಾರ್ಕ್ ಹಾಕೊಳ್ಳಿ. ನೋಡಿ, ಈ ರೀತಿ ಲೈನ್ ಹಾಕೊಂಬಿಡಿ. ಇದು ಆರ್ಮೋಲ್ ಲೆಂತ್ ಲೈನ್. ಸೊ ಇಲ್ಲಿಂದ ಇಲ್ಲಿ ಎಷ್ಟಿದೆ? ಐದು ಕಾಲು ಇಂಚು ಅಷ್ಟೇ ಇಟ್ಕೊಳ್ಳಿ. ಕೆಲವರು ಡಿಫ್ರೆನ್ಸ್ ಮಾಡ್ತೀರಾ, ಖಂಡಿತ ಮಾಡಕ್ಕೆ ಹೋಗ್ಬೇಡಿ, ಅದು ನೀಟಾಗಿ ಬರಲ್ಲ ಆರ್ಮೋಲ್. ಇಲ್ಲಿಂದ ಇಲ್ಲಿ ಎಷ್ಟಿದೆ ಅಷ್ಟನ್ನೇ ಇಟ್ಕೊಂಡು ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್, ಅಪ್ಪರ್ ಚೆಸ್ಟ್ ಬಂದು ನಲವತ್ತು ಇಂಚು. ಸೊ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಹತ್ತು ಇಂಚು ಬರುತ್ತೆ. ಸೊ ಹತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕಿ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲವೆನ್ಸ್ಗೆ ಎರಡು ಇಂಚು. ಸೊ ನೆಕ್ಸ್ಟು ಇವ್ರದ್ದು ವೇಸ್ಟ್ ರೌಂಡ್, ಸೊಂಟದ ಸುತ್ತಳತೆ. ಸೊ ಎಷ್ಟು ಬರುತ್ತೆ ನೋಡ್ಕೊಳ್ಳೋಣ. ಸೊ ಕಾಜಾ ಪಟ್ಟಿ ಇದ್ರೆ ಲೆಕ್ಕ ತಗೊಳಂಗಿಲ್ಲ, ಹುಕ್ಪಟ್ಟಿ ಲೆಕ್ಕ ತಗೊಳ್ಬೋದು. ಇವ್ರದ್ದು ವೇಸ್ಟ್ ರೌಂಡ್ ಬಂದು ಮೂವತ್ತ ಎರಡು ಇಂಚಿದೆ. ಮೂವತ್ತೆರಡು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಇಂಚ್ ಆಗುತ್ತೆ. ಅದಕ್ಕೆ ಒನ್ ಇಂಚು ಸೇರಿಸಿ ನಾನು ಒಂಬತ್ತು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಸೀಮಿಂಗ್ ಅಲವೆನ್ಸ್ಗೆ ಮಾರ್ಜಿನ್. ಸೊ ಟೇಪ್ನ ಇಲ್ಲಿಂದ ಈ ಥರ ಇಟ್ಟು ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸೆಂಟರ್ ಎಲ್ಲಿ ಬರುತ್ತೆ ಅಲ್ಲಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ನಾನು ನೆಕ್ ಡೀಪ್ನ ನಾನು ಮಾರ್ಕ್ ಹಾಕಿದ್ದೀನಿ. ಸೊ ಅಗಲ ಅಂದರೆ ಬ್ರಾಡ್, ಸೊ ಎಷ್ಟಿದೆ ಇದು? ಮ್ಯಾಕ್ಸಿಮಮ್ ಸೆವೆನ್ ಇಂಚ್ ಇರುತ್ತೆ. ನೋಡೋಣ ಎಷ್ಟಿದೆ ಅಂತ ಹೇಳಿಬಿಟ್ಟು.
ಇಲ್ಲಿಂದ ಇಲ್ಲಿಗೆ ಆರು ಮುಕ್ಕಾಲು ಇಂಚಿದೆ, ಹತ್ತತ್ರ ಮೂರು ಏಳು ಇಂಚು. ಸೊ ನಾ ಇಲ್ಲಿ ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸ್ವಲ್ಪ ಬ್ರಾಡ್ ಇಡಕ್ಕೆ ಹೇಳಿದ್ರು, ಹಾಗಾಗಿ ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಒಂದು ಬಾಕ್ಸ್ ರೆಡಿ ಮಾಡ್ಕೊಳ್ತೀನಿ. ಸೊ ಶಿಲ್ಲಿ ಶೇಪ್ ನೀವು ನಿಮ್ಗೆ ಯಾವ್ದು ಬೇಕೋ ಅದು ಹಾಕೊಳ್ಳಿ. ಸೊ ಇದಕ್ಕೆ ಶೇಪ್ ನಾನು ಆಮೇಲೆ ಹಾಕ್ಕೊಳ್ತೀನಿ. ಸೊ ಇಲ್ಲಿ ಈ ಲೈನ್ಗಳನ್ನ ಹಾಕೊಂಡ್ಬಿಡೋಣ. ಇಲ್ಲಿ ನಾವು ಏನು ಡಾಟ್ ಲೆಂತ್ ಇದೆ, ಏನು ನಾವು ಡೀಪ್ ಇಟ್ಟಿದ್ದೀವಿ, ಅದಕ್ಕೂ ಡಾಟ್ ಲೆಂತ್ಗೂ ಒಂದು ಒನ್ ಇಂಚಷ್ಟು ಡಿಫ್ರೆನ್ಸ್ ಬರಲಿ. ಸೊ ಲೆಂತ್ ಆ ರೀತಿ ಹಾಕೊಳ್ಳಿ. ಒನ್ ಇಂಚ್ ಎಕ್ಸ್ಟ್ರಾ ಇಟ್ಟಿದೆ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು. ಸೊ ಈ ರೀತಿ ಹಾಕ್ಕೊಂಡು ಡಾಟ್ ಮಾರ್ಕ್ ಹಾಕೊಳ್ಳಿ ಈ ರೀತಿ. ಈಗ ಆರ್ಮೋಲ್ ರೌಂಡ್ನ ಮಾರ್ಕ್ ಹಾಕೋಣ. ಇಲ್ಲಿಂದ ಇಲ್ಲಿಗೆ ಒಂದು ಕಾಲು ಇಂಚ್ಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಒಂದು ಒಂದು ಕಾಲು ಇಂಚು ಸಾಕು. ಸೊ ಈ ಲೈನಿಂದ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಳ್ಳಿ, ಅಥವಾ ಒನ್ ಆ್ಯಂಡ್ ಹಾಫ್ ಸಾಕು. ಒಂದೂವರೆಯಿಂದ ಎರಡು ಇಂಚು, ಓಕೆನಾ? ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ, ಈ ಮೂರು ಪಾಯಿಂಟ್ನ ಸೇರ್ಕೊಂಡು ಆರ್ಮೋಲ್ ಶೇಪ್ ಹಾಕೊಳ್ಳಿ ಈ ರೀತಿ. ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟಿದೆ, ಕಡಿಮೆ ಇಟ್ಟಿದ್ದೀರಲ್ವಾ? ಸೊ ಇವಾಗ ಇಲ್ಲಿ ಸ್ವಲ್ಪ ಜಾಸ್ತಿ ಮಾಡೋಣ, ಒಂದು ಹಾಫ್ ಇಂಚ್ ಜಾಸ್ತಿ ಮಾಡೋಣ. ಟೈಟ್ ಆಗ್ತಿದೆ ಅಷ್ಟೇ, ಬಟ್ ವೇರ್ ಮಾಡೋಕ್ಕೆ ಆಗಲ್ಲ ಅನ್ನೋ ಥರ ಅಲ್ಲ, ಕೈ ಆಡ್ಸೋಕ್ಕಾಗಲ್ಲ, ಟೈಟ್ ಆಗಿ ಫಿಟ್ಟಾಗಿ ಕೂರುತ್ತೆ. ಅಷ್ಟು ಫಿಟ್ ಬೇಡ, ಸ್ವಲ್ಪ ಚೂರು ಲೂಸ್ ಮಾಡಿ ಅಂದಾಗ ಇಲ್ಲಿಂದ ಆರ್ಮೋಲ್ ರೌಂಡ್ನ ಚೆಕ್ ಮಾಡ್ಕೊಳ್ಳಿ. ಸಾರಿ, ಬ್ಯಾಕ್ ಪಾರ್ಟ್ ಅಲ್ವಾ, ಬ್ಯಾಕ್ ಆರ್ಮೋಲ್ ಚೆಕ್ ಮಾಡ್ಕೊಂಬೇಡ. ಎಷ್ಟಿದೆ? ಎಂಟೂವರೆ ಇದೆ. ಇಲ್ಲಿಗೆ ನಮ್ಮ ಫಿಟ್ಟಿಂಗ್ ಸ್ಟಿಚ್ಗೆ ಆರ್ಮೋಲ್ ರೌಂಡ್ ಎಂಡ್ ಆಗುತ್ತೆ. ಇಲ್ಲಿಂದ ಏನು ಬರುತ್ತೆ, ಇದು ಮಾರ್ಜಿನ್. ಇದನ್ನ ನಾವು ಆರ್ಮೋಲ್ ರೌಂಡ್ ಫಿಟ್ಗೆ ನಾವು ಲೆಕ್ಕಕ್ಕೆ ತಗೊಳ್ಬಾರ್ದು. ಇಲ್ಲಿ ಏನಿದೆ ಇಷ್ಟಕ್ಕೆ ಮಾತ್ರ ನಾವು ಲೆಕ್ಕಕ್ಕೆ ತಗೊಳ್ಬೇಕು. ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡಿ, ಇಲ್ಲೂ ಅಷ್ಟೇ ಲೆಕ್ಕಕ್ಕೆ ತಗೊಳ್ಬಾರ್ದು. ಹಾಫ್ ಇಂಚ್ ಏನಿದೆ ಶೋಲ್ಡರ್ ಅಟ್ಯಾಚಿಗೆ ಬಿಡಬೇಕು. ಸೊ ಅದಾದಮೇಲೆ ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ. ನಮಗೆ ಈ ಬ್ಲೌಸಲ್ಲಿ ನಮಗೆ ಬಂದಿದ್ದು ಎಂಟೂವರೆ ಇಂಚು. So armhole round tight ಇದೆ, ಸೊ ಹಂಗಾಗಿ ಅರ್ಧ ಇಂಚ್ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀವಿ. ಸೊ ಟೋಟಲ್ ನಮ್ಗೆ ಇವಾಗ ಎಷ್ಟು ಬರಬೇಕು, ಒಂಬತ್ತು ಇಂಚ್ ಬರಬೇಕು. ಸೊ ಬರುತ್ತಾ ನೋಡೋಣ. ನೋಡಿ, ಎಕ್ಸಾಕ್ಟಾಗಿ ಒಂಬತ್ತು ಇಂಚು ಬರ್ತಾ ಇದೆ. ಸಪೋಸ್ ಒಂಬತ್ತು ಇಂಚ್ ಬಂದಿಲ್ಲ ಅಂತ ಅಂದರೆ ನೀವು ಅಲ್ಲಿ ಆರ್ಮೋಲ್ ರೌಂಡ್ ನಾನು ಇವಾಗ ಏನು ಹೇಳ್ಕೊಟ್ಟೆ, ಶೋಲ್ಡರ್ನ ನಾನು ಏನು ಹೇಳ್ಕೊಟ್ಟೆ, ಹಾಗೆ ಆರ್ಮೋಲ್ ರೌಂಡ್ ನಾನು ಯಾವ ರೀತಿ ಹಾಕೋದು ಹೇಳ್ಕೊಟ್ಟೆ. ಸೊ ಅದನ್ನು ನೋಡಿ. ಕೆಲವ್ರು ಏನು ಮಾಡ್ತೀರಾ, ಇಲ್ಲಿಂದ ಈ ರೀತಿ ಆರ್ಮೋಲ್ ರೌಂಡ್ ಹಾಕ್ತೀರಾ, ಓಕೆನಾ? ಇಲ್ಲಿಂದ ಈ ಥರ ಹಾಕ್ತೀರಾ. ಅವಾಗ ಏನಾಗುತ್ತೆ, ಆರ್ಮೋಲ್ ರೌಂಡ್ ಆಟೋಮೆಟಿಕ್ಲಿ ಕಡಿಮೆ ಆಗುತ್ತೆ. ನೋಡಿ, ಚೆಕ್ ಮಾಡಿ, ಎಷ್ಟು ಬರ್ತಾ ಇದೆ? ಎಂಟು ಇಂಚ್ ಬರ್ತಾ ಇದೆ. ಆರ್ಮೋಲ್ ರೌಂಡ್ನ ರಾಂಗ್ ಆಗಿ ಹಾಕೋದ್ರಿಂದನೂ ಆರ್ಮೋಲ್ ರೌಂಡ್ ಫಿಟ್ ಅನ್ನೋದು ಟೈಟ್ ಅನ್ನೋದು ಜಾಸ್ತಿ ಆಗುತ್ತೆ. ಏನಕ್ಕಂದ್ರೆ ಈ ಆರ್ಮೋಲ್ ರೌಂಡ್ ಕಡಿಮೆ ಬಂದ್ಬಿಡುತ್ತೆ, ಓಕೆನಾ? ಸಪೋಸ್ ನೀವು ಈ ರೀತಿ ಹಾಕೊಂಡಾಗ ನಿಮಗೆ ಕರೆಕ್ಟಾಗಿ ಬಂದಿಲ್ಲ, ನಮಗೆ ಕಡಿಮೆ ಬಂತು ಅನ್ಸಿದ್ರೆ ಇಲ್ಲಿದೆಯಲ್ಲ, ಇಲ್ಲಿಂದ ಇದನ್ನ ಈ ರೀತಿ ತಗೊಳ್ಳಿ, ಎಕ್ಸ್ಟೆಂಡ್ ಆಗುತ್ತೆ. ಒಂದು ಕಾಲು ಇಂಚ್ ಕಾಲ್ಗಿಂಚಿಗಿನ ಜಾಸ್ತಿ ಇಲ್ಲಿಗೆ ಎಕ್ಸ್ಟೆಂಡ್ ಆಗುತ್ತೆ. ಬಂದಿಲ್ಲ ಅಂದಾಗ, ಯಾವಾಗ ನಾವು ಇಲ್ಲಿಂದ ಇಲ್ಲಿಗೆ ಹಾಕೊಂಡಾಗ ಎಕ್ಸಾಕ್ಟ್ ಬಂದಿಲ್ಲ ಅಂದಾಗ ಇದನ್ನ ಡೌನಿಗೆ ತಗೊಂಡೋಗ್ಬೇಕು. ಸೊ ಇವಾಗ ನಾನು ಇಲ್ಲಿ ಹಾಕಲ್ಲ, ಏನಕ್ಕಂದ್ರೆ ನನಗೆ ಇಲ್ಲಿ ಕರೆಕ್ಟಾಗಿ ಬಂದಿದೆ. ಬಂದಿಲ್ಲ ಅಂದಾಗ ನೀವು ಬಂದಿಲ್ಲ ಅಂದಾಗ ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ನನಗೆ ಬಂದಿದೆ. ಯಾವಾಗ ಬಂದಿಲ್ಲ, ನಾನು ಏನು ಹೇಳಿದೆ ಆರ್ಮೋಲ್ ರೌಂಡ್ ಎಲ್ಲ ಹೇಗೆ ಹಾಕಬೇಕು ಅಂತ, ಸೊ ಕರೆಕ್ಟಾಗಿ ನೀವು ಆ ರೀತಿ ಹಾಕಿದಾಗ ಮಾತ್ರ. ನೀವು ರಾಂಗ್ ಆಗೆಲ್ಲ ಹಾಕ್ಬಿಟ್ಟು ಬಂದಿಲ್ಲ ಅಂತ ಹೇಳ್ಬಿಟ್ಟು ಇದು ನಿಂಗೆ ಕೆಳಗೆ ತೊಗೊಂಡೋಗೋದಲ್ಲ, ಓಕೆನಾ? ನಾನು ಹೇಳ್ಕೊಟ್ರ ದಾರಿ ಉಪಯೋಗಿಸಿ ಶೋಲ್ಡರ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ಆರ್ಮೋಲ್ ಲೆಂತ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ನೀವು ರೌಂಡ್ ಹಾಕಿದಾಗ ಅದು ಬಂದಿಲ್ಲ ಅಂದಾಗ ನೀವು ಈ ರೀತಿ ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕು. ಇದು ಆಪ್ಷನ್, ಎಲ್ಲ ಕಡೆ ಯೂಸ್ ಮಾಡೋದಲ್ಲ. ಕರೆಕ್ಟ್ ಫಸ್ಟು ನೀವು ಕರೆಕ್ಟಾಗಿ ಮಾಡಿದ್ದೀರಾ ಅದನ್ನು ಚೆಕ್ ಮಾಡ್ಕೊಳ್ಬೇಕು, ಓಕೆನಾ? ಸೊ ಇವಾಗ ಇದಕ್ಕೆ ಮ್ಯಾಚ್ ಆಗೋ ಹಾಗೆ ಸ್ಲೀವ್ ಕಟಿಂಗ್ ಮಾಡಬೇಕು. ಸೊ ಏನಕ್ಕಂತ ಅಂದರೆ ಇವಾಗ ನಾನು ಎಕ್ಸ್ಟೆಂಡ್ ಮಾಡಿದೆ, ಇಲ್ಲಿ ಆರ್ಮೋ ಇವ್ರಿಗೆ ಟೈಟ್ ಇತ್ತು, ಸೊ ಆರ್ಮೋಲ್ ರೌಂಡ್ನ ಎಕ್ಸ್ಟೆಂಡ್ ಮಾಡಿದೆ, ಓಕೆನಾ? ಅದಕ್ಕೆ ಮ್ಯಾಚ್ ಆಗೋ ಥರ ನಾವು ಸ್ಲೀವ್ ಕಟ್ಟಿಂಗ್ ಕರೆಕ್ಟಾಗಿ ಮಾಡಿದ್ರೆ ತಾನೇ ಈ ಸ್ಟ್ರೈಟ್ ಸ್ಟಿಚ್ ಅನ್ನೋದು ಕರೆಕ್ಟಾಗಿ ಬರೋದು. ಸೊ ಹಂಗಾಗಿ ಸ್ಲೀವ್ ಕಟ್ಟಿಂಗು ತುಂಬ ಇಂಪಾರ್ಟೆಂಟು. ಸ್ಲೀವ್ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಸೊ ಫಸ್ಟು ನಾವು ಮಾರ್ಕ್ ಹಾಕಿರೋದನ್ನ ಕಟ್ ಮಾಡ್ಕೊಂಡ್ಬಿಡೋಣ. ಈಗ ನಾವು ಸ್ಲೀವ್ನ ಕರೆಕ್ಟಾಗಿ ಆರ್ಮೋಲ್ ರೌಂಡ್ಗೆ ಮ್ಯಾಚ್ ಆಗೋ ಹಾಗೆ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಹೇಗೆ? ಸೊ ಇಲ್ಲಿ ನಾವು ಇಲ್ಲಿವರೆಗೂ ಏನು ಫಿಟ್ಟಿಂಗ್ ಸ್ಟಿಚ್ ಇದೆ ಅಲ್ಲಿವರೆಗೂ ಮೆಷರ್ ಮಾಡ್ಕೊಂಡ್ವಿ, ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಟು. ಸೊ ಇಲ್ಲಿಂದ ಮತ್ತೊಂದು ಸರಿ ನಾನು ಮೆಷರ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಬರ್ತಾ ಇದೆ. ಒಂಬತ್ತು ನೋಡಿ, ಒಂಬತ್ತು ಇಂಚು ಕರೆಕ್ಟಾಗಿ ಬರ್ತಾ ಇದೆ. ನಮಗೆ ಬೇಕಿದ್ದಿದ್ದು ಒಂಬತ್ತು ಅಲ್ವಾ? ಸೊ ಇವಾಗ ನಾವೇನು ಮಾಡಬೇಕು, ಸ್ಲೀವ್ ಶೇಪಲ್ಲೂ ಕೂಡ ಒಂಬತ್ತು ಇಂಚು ಬರಬೇಕು. ಯಾವ ರೀತಿ ತಗೊಳ್ಳೋದು? ಸೊ ಕ್ಯಾಪ್ ಹೈಟ್ಗೆ ಫಾರ್ಮುಲಾ ಇದೆ, ಎದೆಯ ಸುತ್ತಳತೆಯ ಹತ್ತನೇ ಒಂದು ಭಾಗ. ಅಂದರೆ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟು ನಲ್ವತ್ತು ಇಂಚಿದೆ, ಅದನ್ನು ಹತ್ತರಿಂದ ಡಿವೈಡ್ ಮಾಡಿದಾಗ ನಾಲ್ಕು ಇಂಚು ಬರುತ್ತೆ. ಸೊ ಈ ನಾಲ್ಕು ಇಂಚು ನೀವು ಕ್ಯಾಪ್ ಹೈಟ್ನ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಮಾರ್ಕ್ ಹಾಕ್ಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಸೊ ಇಲ್ಲಿ ಒಂದು ಮೀಟರ್ ನಾವು ಲೈನಿಂಗ್ ತೊಗೊಂಡಾಗ ಫಾರ್ಟಿ ಇಂಚ್ ಸೈಜ್ ಏನಿರ್ತಾರೆ ಅವ್ರಿಗೆ ಸ್ವಲ್ಪ ಶಾರ್ಟೇಜ್ ಬರುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಪ್ಯಾಚ್ ಹಾಕ್ಕೊಂಡಿದ್ದೀನಿ. ಎಲ್ಲರೂ ಕೆಲವ್ರು ಏನು ಮಾಡ್ತೀರಾ, ಸ್ಲೀವ್ ಫಸ್ಟ್ ಕಟಿಂಗ್ ಮಾಡ್ಕೊಂಡ್ಬಿಡ್ತೀರಾ, ಏನಾದರೂ ಶಾರ್ಟೇಜ್ ಬಂದರೆ ಆಮೇಲೆ ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ ಅಂತ ಥಿಂಕ್ ಮಾಡ್ತೀರಾ. ಖಂಡಿತ ಏನಿದೆ, ಶಾರ್ಟೇಜ್ ಬಂದರೆ ಅಟ್ಯಾಚ್ ಮಾಡ್ಕೊಳ್ತೀವಿ, ಇಲ್ಲ ಅಂದರೆ ಇಲ್ಲ. ಸೊ ಆ ಥರ ನೀವು ಯೋಚನೆ ಮಾಡಿದಾಗ ಶಾರ್ಟೇಜ್ ಬಂದಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಆರ್ಮೋಲ್ ರೌಂಡ್ ಕರೆಕ್ಟಾಗಿ ಮಾಡಿಲ್ಲ ಅಂತ, ಓಕೆನಾ?
ಹಾಗಾಗಿ ಫಸ್ಟೇ ನೀವು ಕಡಿಮೆ ಇದೆ ಅನ್ಸಿದ್ರೆ ಸ್ವಲ್ಪ ಏನು ಸಣ್ಣ ಸಣ್ಣ ಪೀಸ್ ಮಿಕ್ಕಿರುತ್ತೆ ಅದನ್ನು ಇಲ್ಲಿ ಅಟ್ಯಾಚ್ ಮಾಡಿಕೊಂಡು, ಸೊ ಈ ರೀತಿ ಕ್ಯಾಪ್ ಹೈಟ್ನ ಮಾರ್ಕ್ ಹಾಕ್ಕೊಂಡು ಈಗ ಈ ಕಾರ್ನರಿಂದ ಏನು ನಮ್ಮ ಆರ್ಮೋಲ್ ರೌಂಡ್ ಇತ್ತು ಒಂಬತ್ತು ಇಂಚು, ಸೊ ಒಂಬತ್ತು ಇಂಚಿಗೆ ನೋಡಿ ಈ ರೀತಿ ಲೈನ್ ಮೇಲೆ ಬರಬೇಕು ಟೈಪ್ ಟೇಪು. ಸೊ ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ, ಓಕೆನಾ. ಅದಾದಮೇಲೆ ನಾವು ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್ ಬಿಟ್ಟಿರ್ತೀವಿ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್. ಸೊ ಆ ಮಾರ್ಜಿನ್ನ ಈ ಮಾರ್ಕ್ ಇದೆಯಾ ಇಲ್ಲಿಂದ ಎರಡು ಇಂಚು ಮಾರ್ಜಿನ್ ಬಿಟ್ಕೊಳ್ಳಿ. ಸೊ ಇಷ್ಟೇ. ಈಗ ಫಸ್ಟು ಬ್ಯಾಕ್ ಆರ್ಮೋಲ್ ಶೇಪ್ನ ಹಾಕೊಳ್ಳಿ. ನೋಡಿ, ಇದು ಬಂದು sleeve back armhole shape, sleeve back shape ಅಂತ ಕೂಡ ಹೇಳ್ಬೋದು. ಬ್ಯಾಕ್ ಆರ್ಮೋಲ್ಗೆ ಇದು ಅಟ್ಯಾಚ್ ಆಗುತ್ತೆ. ಸೊ ಅದಾದಮೇಲೆ front armhole shape. So front armhole shape ಸ್ಲೀವಲ್ಲೂ ಅಷ್ಟೇ ಶೇಪ್ ತೆಗಿಬೇಕು, ಫ್ರಂಟಲ್ಲೂ ಅಷ್ಟೇ ನಾವು ಎಕ್ಸ್ಟ್ರಾ ಶೇಪ್ ತೆಗ್ದಿರ್ತೀವಿ, ಓಕೆನಾ. ಸೊ ಅದಾದಮೇಲೆ ಇಲ್ಲಿ ತೋಳಿನ ಸುತ್ತಳತೆ, ಇವ್ರದ್ದು ತೋಳಿನ ಸುತ್ತಳತೆ ಕರೆಕ್ಟ್ ಇದೆ, ಓಕೆನಾ. ಎಷ್ಟು ಇವ್ರದ್ದು ತೋಳಿನ ಸುತ್ತಳತೆ ಇಲ್ಲಿಂದ ಮಾರ್ಕ್ ಮಾಡಿದಾಗ ಇವ್ರದ್ದು ಎಷ್ಟು ಬರುತ್ತೆ, ಆರೂವರೆ ಬರುತ್ತೆ. ತೋಳಿನ ಸುತ್ತಳತೆ ಆರೂವರೆ ಇಂಚು ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್. ಸೊ ಈಗ ಈ ಲೈನ್ಗಳನ್ನ ಸೇರಿಸ್ಕೊಳ್ಳೋಣ. ಸೊ ಈಗ ಕಟ್ ಮಾಡಿ, ಕಟ್ ಮಾಡೋಕ್ ಮುಂಚೆ ಬಿಗಿನರ್ಸ್ ಕಟ್ ಮಾಡೋಕ್ ಮುಂಚೆ ನೀವು ಒಂದ್ಸರಿ ಮೆಷರ್ ಮಾಡ್ಕೊಳ್ಳಿ. ಒಂಬತ್ತು ಇಂಚ್ ಅಲ್ವಾ ನಮ್ದು ಆರ್ಮೋಲ್ ರೌಂಡ್, ಒಂಬತ್ತು ಇಂಚ್ ಬರುತ್ತಾ ಅಂತ. ಸೊ ನಾನು ನಿಮಗೆ ಬ್ಯಾಕ್ ಹಾರ್ಮೋಲಲ್ಲಿ ತೋರಿಸಿದ್ದೆ. ಸೊ ಹಂಗಾಗಿ ಬ್ಯಾಕ್ ಆರ್ಮೋಲ್ದು ನಾನು ನಿಮ್ಗೆ ಇಲ್ಲಿ ಮೆಷರ್ ಮಾಡಿ ತೋರಿಸ್ತೀನಿ ನೋಡಿ. ಒಂಬತ್ತು ಕಾಲು ಇಂಚು ಬರ್ತಾ ಇದೆ. ಓಕೆ, ಒಂಬತ್ತು ಕಾಲು ಇಂಚು ಓಕೆ, ಬಟ್ ಎಂಟು ಮುಕ್ಕಾಲು ಇಂಚು not okay. ಕಾಲು ಇಂಚು ವೇರಿಯೇಷನಲ್ಲಿ ಏನು ತೊಂದರೆ ಇಲ್ಲ, ಅದು ಸ್ಟಿಚ್ ಮಾಡೋಷ್ಟೊತ್ತಿಗೆ ಅದು ಎಕ್ಸಾಕ್ಟಾಗಿ ಆಗುತ್ತೆ. ಸೊ ಕಾಲು ಇಂಚು ವೇರಿಯೇಷನಲ್ಲಿ ಏನು ತೊಂದರೆ ಇಲ್ಲ, ಅದು ಅಟ್ಯಾಚಿಂಗ್ ಮಾಡೋವಾಗ ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಬಟ್ ಯಾವುದಕ್ಕೂ ಕಡಿಮೆ ಮಾತ್ರ ಬರಬಾರ್ದು, ಎಕ್ಸ್ಟ್ರಾ ಬಂದರೆ ಓಕೆ, ಬಟ್ ಕಡಿಮೆ ಮಾತ್ರ ಬರಬಾರ್ದು. ಸೊ ಈ ಕಟ್ ಮಾಡಿಬಿಟ್ಟು ನಾನು ನಿಮಗೆ ಬಾಡಿ ಪಾರ್ಟ್ ಮೇಲೆ ಇಟ್ಟು ತೋರಿಸ್ತೀನಿ. ಸೊ ನಾಚ್ ಹಾಕೊಳ್ಳಿ, ಇಲ್ಲಿ ಸೆಂಟರ್ ನಮಗೆ ನೀಟಾಗಿ ಗೊತ್ತಾಗಬೇಕು. ಇದು ಫ್ರಂಟ್ ಆರ್ಮೋಲ್ ಶೇಪ್, ಫ್ರಂಟ್ ಅಂತ ಗೊತ್ತಾಗ್ಲಿಕ್ಕೆ ಇಲ್ಲೊಂದು ನಾಚ್. ಇವಾಗ ನಾವು ನಮ್ಮ ಏನು ಬ್ಯಾಕ್ ಪಾರ್ಟ್ ಇದೆ ಅದಕ್ಕೆ ಬ್ಯಾಕ್ ಸೈಡ್ ಏನಿದೆ ಅದನ್ನು ಇಟ್ಟು ನೋಡೋಣ.
ಸೊ ಸೆಂಟರಲ್ಲಿ ನಾಚ್ ಹಾಕಿರ್ತೀವಲ್ಲ, ಅದು ಇಲ್ಲಿ ನಾವು ಮಾರ್ಕ್ ಮಾಡಿರ್ತೀವಿ ಶೋಲ್ಡರ್ ಅಟ್ಯಾಚ್ಗೆ ಅಂತ ಹಾಫ್ ಇಂಚು ನಾವು ಮಾರ್ಕ್ ಮಾಡಿರ್ತೀವಿ. ಸೊ ಅಲ್ಲಿ ಇಟ್ಟು ಇದು ಬ್ಯಾಕ್ ಶೇಪು. ಸೊ ಬ್ಯಾಕ್ ಆರ್ಮೋಲ್ಗೆ ಹಿಡಿದು ನೋಡಬೇಕು. ಇಲ್ಲಿ ಏನು ನಾಚಿದೆ, ಇಲ್ಲಿ ಕರೆಕ್ಟಾಗಿ ಈ ಮಾರ್ಕ್ ಮೇಲೆ ಈ ನಾಚ್ ಇಡ್ತೀನಿ. ಸೊ ಈಗ ನೋಡಿ ಈ ಥರ ಇಟ್ಕೊಳ್ತಾ ಹೋಗಿ ನೋಡಿ, ಇಲ್ಲಿ ಒಂದು ಪಾಯಿಂಟ್ ಅಷ್ಟು ಜಾಸ್ತಿ ಬಂದಿದೆ ಅಷ್ಟೇ. ಅದರಿಂದ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಒಂದು ಪಾಯಿಂಟಲ್ಲಿ ಏನು ಏರುಪೇರು ಬರಲ್ಲ, ಎಕ್ಸಾಕ್ಟಾಗಿ ಬರುತ್ತೆ ಸ್ಲೀವ್. ಬಟ್ ಶಾರ್ಟೇಜ್ ಬರಬಾರ್ದು. ಶಾರ್ಟೇಜ್ ಬಂದರೆ ಬಿಗಿನರ್ಸ್ ಅದರಲ್ಲೂ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ತುಂಬ ಕನ್ಫ್ಯೂಷನ್ ಮಾಡಿಕೊಂಡು ಬೇರೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಒಂದು ಪಾಯಿಂಟ್ ಕಾಲು ಇಂಚಷ್ಟು ಎಕ್ಸ್ಟ್ರಾ ಇರಲಿ, ಬಟ್ ಯಾವುದೇ ಕಾರಣಕ್ಕೂ ಶಾರ್ಟೇಜ್ ಇರಬಾರ್ದು. ಓಕೆನಾ? ಓಕೆ, ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಮೊದಲೇ ಈ ಥರ ಪ್ರಾಬ್ಲಮ್ಗೆಲ್ಲ ಈ ರೀತಿ ಚೆಕ್ ಮಾಡಿಕೊಂಡು ನೀವು ಆಮೇಲೆ ಸ್ಟಿಚ್ ಮಾಡೋದ್ರಿಂದ ನಿಮ್ಗೆ ಅಲ್ಲೇ ಸೊಲ್ಯೂಷನ್ ಸಿಕ್ಬಿಡುತ್ತೆ. ಕೆಲವ್ರು ಏನು ಮಾಡ್ತಾರೆ, ಫಿಟ್ಟಿಂಗ್ ಸ್ಟಿಚ್ ಹಾಕ್ತಾರಲ್ಲ, ಅಲ್ಲಿ ನೋಡ್ಕೊಳ್ತಾರೆ, ಅಲ್ಲಿ ಮೆಷರ್ ಮಾಡ್ತಾರೆ, ಅಲ್ಲಿ ಚೆಕ್ ಮಾಡ್ತಾರೆ. ಅಲ್ಲಿ ನೀವು ಏನು ಮಾಡಿದ್ರು ಏನು ಮಾಡೋಕ್ಕಾಗಲ್ಲ. ಒಂದ್ಸರಿ ಏನು ಬ್ಲೌಸ್ ಕಟಿಂಗ್ ಮಾಡ್ತೀವಿ ನೀಟಾಗಿ, ಏನು ಫಿನಿಶಿಂಗ್ ಬರುತ್ತೆ ಅಷ್ಟೇ. ಒಂದ್ಸರಿ ಬಿಚ್ಚಿ ಮಾಡಿದ್ಮೇಲೆ ಆ ಫಿನಿಶಿಂಗ್ ಇರಲ್ಲ. ಬಟ್ ನೀವು ಏನೇ ಟ್ರೈ ಮಾಡಿದ್ರು ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ಒಂದೇ ಸರಿ ಮಾಡೋ ಕೆಲ್ಸಕ್ಕೂ ಬಿಚ್ಚಿ ಬಿಚ್ಚಿ ಮಾಡೋ ಕೆಲ್ಸಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ಸೊ ಇಷ್ಟು ಮಾಡಿಕೊಂಡ್ರೆ ಇವಾಗ ನಮ್ಗೆ ಏನಾಗುತ್ತೆ, ಇಲ್ಲಿ ಇಲ್ಲಿ ಹಾಫ್ ಇಂಚ್ ಜಾಸ್ತಿ ಆಗಿದೆ. ಸೊ ಆ ಆವಾಗ ಸ್ಲೀವಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಆಯಿತು. ಇಲ್ಲಿಗೆ ನಾವು ಮ್ಯಾಚ್ ಆಗೋಗೆ ಸ್ಲೀವ್ ಕಟಿಂಗ್ ಮಾಡ್ಕೊಳ್ತೀವಿ. ಸೊ ಆಟೋಮೆಟಿಕ್ಕಾಗಿ ಸ್ಲೀವ್ ಕಟಿಂಗ್ ಮಾಡುವಾಗ ನಾವು ಇದನ್ನು ನಾವು ಅನುಸರಣೆ ಮಾಡಿ ಇದಕ್ಕೆ ಮ್ಯಾಚ್ ಆಗೋ ಹಾಗೆ ನಾವೇನು ಮಾಡ್ತೀವಿ, ಸ್ಲೀವ್ನ ಕಟಿಂಗ್ ಮಾಡ್ಕೊಳ್ತೀವಿ. ಸೊ ಆಟೋಮೆಟಿಕ್ಕಾಗಿ ನಿಮಗೆ ಫಿಟ್ ಅನ್ನೋದು, ಟೈಟ್ ಅನ್ನೋದು ಅವಾಯ್ಡ್ ಆಗುತ್ತೆ, ಕರೆಕ್ಟ್ ಸ್ಟ್ರೈಟ್ ಸ್ಟಿಚ್ ಬರುತ್ತೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಓಕೆನಾ? ಬೇಸಿಕ್ ಆನ್ಲೈನ್ ಕ್ಲಾಸ್ ಜೂನ್ ಹದಿನೈದನೇ ತಾರೀಕಿಂದ ಶುರುವಾಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಜೂನ್ ಹದಿನೈದನೇ ತಾರೀಕುವರೆಗೂ ಸೇರ್ಕೊಳ್ಳಿ. ಅದಾದಮೇಲೆ ದಯವಿಟ್ಟು ಬೇಡ, ಏನಕ್ಕಂದರೆ ಅದಾದಮೇಲೆ ಹದಿನಾರನೇ ತಾರೀಕಂದ್ರೂ ಓಕೆ. ಕೆಲವರು ಒಂದು ವೀಕ್ ಎಲ್ಲ ಆದಮೇಲೆ ಮೇಡಮ್ ಪ್ಲೀಸ್ ಮೇಡಮ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತೀರಾ, ನಿಮಗೆ ಬರ್ಡನ್ ಆಗುತ್ತೆ. ಅಮೌಂಟ್ ಇಸ್ಕೊಂಡು ನಿಮಗೆ ಒಂದೇ ಸರಿ ವಿಡಿಯೋ ಕಳ್ಸೋದೇನು ನನಗೆ ದೊಡ್ಡ ವಿಷಯ ಅಲ್ಲ, ಬಟ್ ನಿಮ್ಗದು ಮೆಂಟಲಿ ಸ್ಟ್ರೈನ್ ಆಗುತ್ತೆ, ಒಂದೇ ಸರಿ ಪ್ರಾಕ್ಟೀಸ್ ಮಾಡೋಕ್ಕೆ ಬರಲ್ಲ, ನಿಮಗೆ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇರೋರೆಲ್ಲ ಆದಷ್ಟು ಬೇಗ ಹದಿನೈದು ಹದಿನಾರನೇ ತಾರೀಕು ಒಳಗಡೆ ಸೇರ್ಕೊಂಬಿಡಿ, ಓಕೆನಾ? ಓಕೆ, ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.